ದಿನಾಂಕ ಹದಿನೈದರಂದು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮೆಲುಕು.
ಋಷಿಗಳು ಎಲ್ಲೆಲ್ಲಿ ನೋಡಿದರೂ ಅವರಿಗೆ ಪರಮಾತ್ಮನ ಆ ಶಕ್ತಿಯು ಪ್ರತ್ಯಕ್ಷವಾಗುತ್ತಿತ್ತು. ಆದ್ದರಿಂದ ಅವರ ಆ ಪ್ರಕೃತಿ ಅಂದರೆ ಆ ಅದರಲ್ಲಿ ಅಡಗಿರುವ ಸುಪ್ತವಾಗಿರುವ ಆ ಶಕ್ತಿಯನ್ನು ಆರಾಧಿಸಿದರು. ಆದರೆ ಪಾಶ್ಚಾತ್ಯರು ಅವರನ್ನು ಆ ಪ್ರಕೃತಿಯ ಆರಾಧಕರನ್ನು ನೇಚರ್ ವರ್ಷಿಪ್ ಅಂತ ಮಾಡಿದರು. ಅದು ಸರಿಯಲ್ಲ.
ಹಿರಿಯ ಸಂಸ್ಕೃತ ವಿದ್ವಾಂಸರಾದ ಬಿಆರ್ ಶರ್ಮಾ ಅವರ ಜೊತೆ ಬಿಬಿ ರಾಜ್ ಪುರೋಹಿತ್ ಅವರು ನಡೆಸಿದ್ದ ಮಾತುಕತೆಯ ಮೊದಲ ಭಾಗ.
ಋಗ್ವೇದ ನಾವು ಹೇಳ್ತೇನೆ, ಅಗ್ನಿಮೀ ಈಳೆ ಪುರೋಹಿತಂ, ಅಲ್ಲಿ ಈಳೆ ಎಂಬ ಪ್ರಯೋಗ ಇದೆ. ಈಳೆ ಎಂಬುದು ಪೂಜಾರ್ಥೆ ಈಡ ಧಾತುವಿನಿಂದ ಬಂದದ್ದು. ಭಾಷೆಯಲ್ಲಿ ಧಾತು ಪಾಠದಲ್ಲಿ ಈಳ ಧಾತು ಇಲ್ಲ. ಆದರೆ ಋಗ್ವೇದ ಕಾಲದ ಭಾಷೆಯಲ್ಲಿ ಡ ಎಂಬುದು ಇರಲವೇ ಇಲ್ಲ. ಡ ಎಂಬ phonetic was foreign to Rigvedic Sanskrit. ಅದು ಅಲ್ಲಿ ಬಂದದ್ದು ಪ್ರಾಕೃತ ಪ್ರಭಾವದಿಂದ.
ಕೇಳಿ ಮೆಲುಕು ಧ್ವನಿ ಭಂಡಾರದಿಂದ ಆಯ್ದ ಕಾರ್ಯಕ್ರಮ ದಿನಾಂಕ ಹದಿನೈದರಂದು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮೈಸೂರು ಆಕಾಶವಾಣಿಯಲ್ಲಿ.